ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಅಷ್ಟೇ ಮೊಬೈಲ್ ಹುಚ್ಚು ಅಲ್ಲ, ಮಂಗನಿಗೂ ಮೊಬೈಲ್ ಹುಚ್ಚು. ಇಳಕಲ್ ನಗರದ ಎಸ್ವಿಎಂ ಕಾಲೇಜು ಆವರಣದಲ್ಲಿ ವಿದ್ಯಾರ್ಥಿನಿಯ ಮೊಬೈಲ್ ಕಸಿದುಕೊಂಡ ಮಂಗ ಮರ ಏರಿ ಕುಳಿತಿದೆ. ಅಷ್ಟೇ ಅಲ್ಲ, ಮೊಬೈಲ್ ಕವರ್ ಮತ್ತು ಅದರಲ್ಲಿ ಇಟ್ಟಿರುವ ದುಡ್ಡು ಬೀಸಾಕಿದೆ. ಮೊಬೈಲ್ ಮಾತ್ರ ಕೈಯಲ್ಲಿ ಹಿಡಿದು ಜನಸಾಮಾನ್ಯರ ತರ ಮೊಬೈಲ್ ನೋಡುವುದು, ಮಾತನಾಡಿದ ಹಾಗೆ ಮಾಡುವುದು ಮತ್ತು ಅದಕ್ಕೆ ಕಾಲ್ ಮಾಡಿದರೆ ಕಟ್ ಮಾಡುವುದು ಮಾಡಿ ಅಲ್ಲಿರುವ ವಿದ್ಯಾರ್ಥಿಗಳಿಗೆ ಮನರಂಜನೆ ನೀಡುತ್ತಿದೆ. ಮೊಬೈಲ್ ಮಾತ್ರ ಕೊಡದಿರುವುದು ನೋಡಿ ಎಲ್ಲರಿಗೂ ಅಚ್ಚರಿ ತಂದಿದ್ದಾರೆ. ರಿಟೇಕ್. ಎಲ್ಲರಿಗೂ ಅಚ್ಚರಿ ತಂದಿದೆ. ಮೊಬೈಲ್ ಒಡತಿ ಒಬ್ಬ ವಿದ್ಯಾರ್ಥಿನಿಗೆ ಒಂದು ಕಡೆ ಖುಷಿ ತಂದ್ರೆ ಇನ್ನೊಂದು ಕಡೆ ಮೊಬೈಲ್ ನೆಲಕ್ಕೆ ಕೆಡವಿದ್ರೆ ಏನಾಗುತ್ತದೆ ಎಂಬ ಆತಂಕ ಕಾಡುತ್ತಿತ್ತು. ಅಲ್ಲಿರುವ ವಿದ್ಯಾರ್ಥಿಗಳು ಸಂತಸದಿಂದ ದೃಶ್ಯ ವೀಕ್ಷಿಸುತ್ತಿದ್ರು.